ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಿಮಗೆಲ್ಲ ತಿಳಿಸ್ತಕ್ಕಂತಹ ವಿಷಯ ಏನು ಅಂತಂದರೆ, ಒಂದು ಪದಾರ್ಥದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪದಾರ್ಥವನ್ನು ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ ಬಳಸ್ತೀವಿ. ಇದಿಲ್ಲ ಅಂತಂದರೆ ನಮಗೆ ಅವತ್ತಿನ ದಿನದ ಊಟ ರುಚಿಸೋದೇ ಇಲ್ಲ ಸ್ನೇಹಿತರೆ. ಯಾವುದು ಅಂತ ಗೊತ್ತಾಯ್ತಲ್ವಾ? ಹೌದು, ಉಪ್ಪು. ನಾವು ದಿನನಿತ್ಯ ಉಪ್ಪು ಬಳಸೇನೆ ಅಡುಗೆಯನ್ನು ಮಾಡ್ತೀವಿ. ಉಪ್ಪು ಇಲ್ಲ ಅಂತಂದರೆ ಅಡುಗೆ ರುಚಿಸೋದಿಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ಹೇಳ್ತಾರಲ್ವ ಸ್ನೇಹಿತರೆ. ಹಾಗೆ ಆ ಒಂದು ಉಪ್ಪಿಗೆ ಎಷ್ಟು ಮಹತ್ವ ಇದೆ, ನಾವು ಅದನ್ನು ಹೇಗೆ ಬಳಸಬೇಕು ಮತ್ತು ಅದರ ಒಂದು ಶಕ್ತಿ ಏನಿದೆ ಎಲ್ಲವನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣಂತೆ. ನೋಡಿರಿ ಸ್ನೇಹಿತರೆ, ಸೂರ್ಯಾಸ್ತದ ನಂತರ ನಾವು ಯಾಕೆ ಉಪ್ಪನ್ನು ಸಾಲವಾಗಿ ಇನ್ನೊಬ್ಬರಿಗೆ ಕೊಡಬಾರ್ದು ಅಂತನ್ನೋದು ಇವತ್ತಿನ ವಿಷಯ. ಹಾಗೆಯೇ ಉಪ್ಪಿನ ಬಗ್ಗೆ ಕೆಲವೊಂದು ವಿಷಯಗಳನ್ನು ಸಹ ತಿಳ್ಕೊಳ್ಳೋಣಂತೆ. ಹಿಂದೂ ಧರ್ಮದ ಆಚರಣೆಯಲ್ಲಿ ಉಪ್ಪಿಗೆ ವಿಶೇಷವಾದಂಥ ಸ್ಥಾನವನ್ನು ನಾವು ಕೊಟ್ಟಿದ್ದೇವೆ ಅಲ್ವಾ. ಉಪ್ಪು ಅಂತಂದರೆ ನಾವು ಲಕ್ಷ್ಮೀ ದೇವಿಯ ಸ್ವರೂಪ ಅಂತಲೇ ಹೇಳ್ತೇವೆ. ಧನಾತ್ಮಕ ಶಕ್ತಿಯನ್ನು ಆಕರ್ಷಣೆಯನ್ನು ಮಾಡುತ್ತೆ ಅಂತ ಹೇಳ್ತೀವಿ ಉಪ್ಪಿಗೆ. ಆಮೇಲೆ ದುಷ್ಟಶಕ್ತಿಗಳನ್ನು ದೂರ ಸರಿಸುವ ಶಕ್ತಿ ಉಪ್ಪಿಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿಯೇ ಹಿಂದೂ ಧರ್ಮಗಳಲ್ಲಿ ಉಪ್ಪಿಗೆ ವಿಶೇಷವಾದಂಥ ಸ್ಥಾನವನ್ನು ನಾವು ಕೊಟ್ಟಿದ್ದೇವೆ ಅಲ್ವಾ. ಉಪ್ಪು ಚೆಲ್ಲಬಾರ್ದು ಅಂತ ಹೇಳ್ತೀವಿ. ಯಾಕೆ ಅಂದರೆ ಸಾಲಗಳು ಹೆಚ್ಚಾಗುತ್ತೆ ಮನೆಯಲ್ಲಿ ಅಂತ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ತಟ್ಟೆಯಲ್ಲಿ ಹಾಕ್ಕೊಂಡು ಊಟವನ್ನು ಮಾಡಬೇಕು. ಸಂಜೆಯ ಸಮಯ ಅಂದರೆ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಬರುವಂತಹ ಸಮಯ ಅಂತ ನಾವು ಕರಿತೀವಿ ಅಲ್ಲ, ಸಂಧ್ಯಾಕಾಲ ಅಂತಲೂ ಕೆಲವೊಬ್ಬರು ಹೇಳ್ತಾರೆ. ಅಂತಹ ಸಮಯದಲ್ಲಿ ನಾವು ಯಾಕೆ ಹಣವನ್ನು ಕೊಡಬಾರ್ದು ಬೇರೆಯವ್ರಿಗೆ, ಅಥವಾ ಶುಕ್ರವಾರದ ದಿನಗಳಲ್ಲಿ ವಿಶೇಷವಾಗಿ ಅಲ್ವಾ. ಮತ್ತು ಸಂಜೆ ಹೊತ್ತಿನಲ್ಲಿ ಯಾಕೆ ಉಪ್ಪನ್ನು ಬೇರೆಯವ್ರಿಗೆ ಕೊಡಬಾರ್ದು ಅಂತ ನೋಡೋದಾದರೆ ಇದೇ ಒಂದು ಕಾರಣಕ್ಕೆ. ಯಾಕಂದರೆ ಉಪ್ಪನ್ನು ಲಕ್ಷ್ಮೀದೇವಿ ಸ್ವರೂಪ ಅಂತ ಹೇಳ್ತೀವಿ, ಆದ ಕಾರಣ ಆ ಒಂದು ಸಮಯದಲ್ಲಿ ಲಕ್ಷ್ಮೀ ಬರುವಂತಹ ಗೋಧೂಳಿ ಸಮಯದಲ್ಲಿ ಹಣವನ್ನು ಕೊಡೋದು ಹೊರಗಡೆ ಯಾರಿಗೋ ಅಥವಾ ಉಪ್ಪನ್ನು ಕೊಡೋದು, ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿಯ ಕಟಾಕ್ಷ ನಮಗೆ ಆಗೋದಿಲ್ಲ. ಸಂಧ್ಯಾ ಸಮಯ ಅಂತ ಏನು ಕರಿತೀವಿ ಅದು ಲಕ್ಷ್ಮೀ ದೇವಿಗೆ ಶ್ರೇಷ್ಠವಾದಂತಹ ಸಮಯವಾಗಿದೆ. ಇನ್ನು ಆವಾಗ ಸೂರ್ಯ ಮುಳುಗುವಂತಹ ಕಾಲ, ಅಂಥ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ ಋಣಾತ್ಮಕ ಶಕ್ತಿಯ ಪ್ರವೇಶ ಜಾಸ್ತಿ ಆಗ್ತಾ ಇರುತ್ತೆ. ಆದ ಕಾರಣ ನಾವು ಸಂಜೆಯ ಸಮಯದಲ್ಲಿ ಧನಾತ್ಮಕ ಕೆಲಸಗಳನ್ನು ಮಾಡಬೇಕು. ಇನ್ನು ಸಂಜೆ ಸಮಯದಲ್ಲಿ ಉಪ್ಪನ್ನು ಬೇರೆಯವರಿಗೆ ಕೊಡೋದ್ರಿಂದ ಲಕ್ಷ್ಮಿಯನ್ನೇ ನಾವು ಮನೆಯಿಂದ ಹೊರಗಡೆ ಕಳಿಸಿದ ಹಾಗೆ ಆಗುತ್ತೆ ಅಂತ ಹೇಳ್ತಾರೆ. ಇದು ಲಕ್ಷ್ಮಿಗೆ ನಾವು ಮಾಡ್ತಕ್ಕಂಥ ಅವಮಾನ ಅಂತ ಆಗುತ್ತೆ. ಆದ ಕಾರಣ ಧನ ಧಾನ್ಯ ಇದೆಲ್ಲವನ್ನು ನಾವು ಹೊಂದಬೇಕು, ಪಡೀಬೇಕು ಅಂತಂದರೆ ಯಾವತ್ತೂ ನಾವು ಲಕ್ಷ್ಮೀ ದೇವಿಗೆ ಅವಮಾನವನ್ನು ಮಾಡಬಾರ್ದು. ದೇವಿಗೆ ಖುಷಿಯನ್ನು ಪಡಿಸಿ ಆ ಸಮಯದಲ್ಲಿ ನಾವು ಆರಾಧನೆಯನ್ನು ಮಾಡಿ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಪೂಜೆ ಪುನಸ್ಕಾರ, ದೀಪಗಳನ್ನು ಹಚ್ತಾ ದೇವರ ಮುಂದೆ ಅಥವಾ ಲಕ್ಷ್ಮೀ ಸ್ತೋತ್ರಗಳನ್ನು ಹೇಳ್ತಾ ಹೀಗೆ ನಾವು ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ಹೇಳ್ತೀವಿ. ಇನ್ನು ದೇವಿಗೆ ನಾವು ವಿಶೇಷವಾದ ಗೌರವ ಪೂಜೆಯನ್ನು ಸಲ್ಲಿಸೋದ್ರ ಮೂಲಕ ತಾಯಿಯ ಕೃಪೆಗೆ ನಾವು ಪಾತ್ರರಾಗಬೇಕು. ಆಗ ಮಾತ್ರ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಎಲ್ಲವೂ ತುಂಬಿ ತುಳುಕುತ್ತೆ ಅಂತ ಹೇಳ್ತಾರೆ ಹಿರಿಯರು. ಅದಕ್ಕೆ ಕೆಲವೊಂದು ನಿಯಮಗಳನ್ನು ಸುಮ್ಮನೆ ಮಾಡಿಲ್ಲ ಸ್ನೇಹಿತರೆ, ಅಂಥ ನಿಯಮಗಳನ್ನು ನಾವು ಪಾಲಿಸ್ತಾ ಹೋಗಬೇಕು. ಈಗ ಅಕ್ಷಯ ತೃತೀಯ ದಿನ ಉಪ್ಪನ್ನು ತೊಗೊಂಡು ಬರ್ರಿ ಅಂತ ಹೇಳ್ತೀವಿ, ಅದು ಸಾಯಂಕಾಲನೇ ತರಬೇಕು ಅಂತ. ಯಾಕೆ ಅಂತಂದರೆ ಲಕ್ಷ್ಮಿಯ ಪ್ರವೇಶ ಆಗುತ್ತೆ ಮನೆ ಒಳಗಡೆ ಅಂತ. ಹಾಗಾಗಿ ಪುರಾತನ ಕಾಲದಿಂದನೂ ಹಿಂದಿನ ಕಾಲದಿಂದನೂ ನಾವು ಹಿರಿಯರನ್ನ ನೋಡ್ಕೊಂಡು ಬಂದಿದ್ದೀವಿ. ಸಂಜೆ ಹೊತ್ತಲ್ಲಿ ಉಪ್ಪನ್ನು ಯಾರಿಗೂ ಕೊಡೋದಿಲ್ಲ, ಮೊಸರು ಸಹ ಕೊಡೋದಿಲ್ಲ ಸ್ನೇಹಿತರೆ. ಮೊಸರಿನಲ್ಲಿಯೂ ಲಕ್ಷ್ಮೀದೇವಿಯ ಸನ್ನಿಧಾನ ಇರುತ್ತೆ. ತುಪ್ಪದಲ್ಲಿ, ಬೆಣ್ಣೆಯಲ್ಲಿ, ಹಾಲಿನಲ್ಲಿ, ಪ್ರತಿಯೊಂದರಲ್ಲೂ ಲಕ್ಷ್ಮೀದೇವಿಯ ಸನ್ನಿಧಾನ ಇರುತ್ತೆ. ಹಾಗಾಗಿ ಸಂಜೆ ಹೊತ್ತಲ್ಲಿ ಮನೆಯಿಂದ ಹೊರಗಡೆ ಮೊಸರು ಕೊಡೋದಾಗಲಿ ಉಪ್ಪು ಕೊಡೋದಾಗಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಮುಖ್ಯವಾಗಿ ನೋಡೋದಾದರೆ ಸ್ನೇಹಿತರೆ, ಉಪ್ಪು ನಾವು ಪ್ರಿಸರ್ವೇಟಿವ್ ಅಂತ ಕರಿತೀವಿ ಅಲ್ವಾ? ಉಪ್ಪಿನಕಾಯಿಗಳಿಗೆ ಕೆಲವೊಂದಕ್ಕೆ ನಾವು ಉಪ್ಪನ್ನು ಜಾಸ್ತಿ ಹಾಕಿ ಇಡ್ತೀವಿ. ಯಾಕೆ ಅಂದರೆ ಅದು ಕೆಡುವಂತಹ ಪದಾರ್ಥವನ್ನು ಕೆಡದೇ ಇರೋ ಥರ ನೋಡುತ್ತೆ, ಪ್ರಿಸರ್ವೇಟಿವ್ ಅಂತ. ಹಾಗೆ ನಾವು ಉಪ್ಪನ್ನು ಉಪಯೋಗವನ್ನು ಮಾಡ್ತೀವಿ. ಮತ್ತು ದುಷ್ಟಶಕ್ತಿಗಳ ವಿರುದ್ಧ ಹೋರಾಡುವಂತಹ ಶಕ್ತಿ ಉಪ್ಪಿಗಿದೆ. ಈಗ ಯಾರಿಗಾದರೂ ದೃಷ್ಟಿ ಆಗಿದೆ ಮನೆಯಲ್ಲಿ ಮಕ್ಕಳಿಗೆ ಅಂತಂದರೆ ನಾವು ಫಸ್ಟ್ ಏನು ಮಾಡ್ತೀವಿ, ಉಪ್ಪನ್ನು ಎಡಗೈಯಲ್ಲಿ ಹಿಡ್ಕೊಂಡು ದೃಷ್ಟಿಯನ್ನು ತೆಗೆದು ಅದನ್ನು ನೀರೊಳಗೆ ಹಾಕ್ತೀವಿ ಅಲ್ವಾ? ಯಾಕೆ ಅಂತಂದರೆ ಆ ಒಂದು ನೆಗೆಟಿವ್ ಏನಿರುತ್ತೋ, ಅಂದರೆ ದೃಷ್ಟಿ ಏನಾದರೂ ಬಿದ್ದಿದ್ರೆ ಮಕ್ಕಳಿಗೆ ಅದನ್ನು ತೆಗೆಯುವಂಥ ಶಕ್ತಿ ಉಪ್ಪಿಗಿದೆ ಅಂತ ಹೇಳ್ತಾರೆ. ಅಂದರೆ ದೈವಿಕ ಶಕ್ತಿ ಉಪ್ಪು ಹೊಂದಿದೆ, ಆದ ಕಾರಣ ನಾವು ದೃಷ್ಟಿ ತೆಗೆಯೋದಕ್ಕೆ ಉಪ್ಪನ್ನು ಬಳಸ್ತೀವಿ. ಇನ್ನು ದೂರದ ಪ್ರಯಾಣಕ್ಕೆ ಎಲ್ಲಾದರೂ ನಾವು ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಮ ಜೇಬಿನಲ್ಲೋ ಅಥವಾ ಪರ್ಸ್ನಲ್ಲೋ ಯಾವುದ್ರಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಉಪ್ಪನ್ನು ತೊಗೊಂಡು ಹೋಗಬೇಕು ಅಂತ ಹೇಳ್ತಾರೆ. ಹೀಗೆ ಮಾಡೋದ್ರಿಂದ ಪ್ರಯಾಣದಲ್ಲಿ ಏನಾದರೂ ತೊಂದರೆಗಳು ಉಂಟಾಗುತ್ತೆ ಅನ್ನೋ ಹಾಗಿದ್ದರೆ, ಅಂದರೆ ಅಪಘಾತಗಳಾಗೋದು ಈ ಥರ ಆಗುತ್ತೆ ಅನ್ನುವ ಭಯ ಇದ್ದರೆ ಆ ಥರದ್ದು ಸಂದರ್ಭಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲಾದರೂ ಪ್ರಯಾಣ ಹೋಗುವಾಗ ಸಹ ಒಂಚೂರು ಉಪ್ಪನ್ನು ಕಟ್ಕೊಂಡು ತೊಗೊಂಡು ಹೋಗ್ತಾರೆ.
ಇನ್ನು ವಿಶೇಷವಾಗಿ ಉಪ್ಪನ್ನು ಶುಕ್ರವಾರ ದಿವಸ ಖರೀದಿಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಲಕ್ಷ್ಮೀ ದೇವಿಯ ಪ್ರತಿರೂಪ ಆದ ಕಾರಣ ನಾವು ಉಪ್ಪನ್ನು ಶುಕ್ರವಾರದ ದಿವಸ ಖರೀದಿಯನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾರೆ ಸ್ನೇಹಿತರೆ. ಲಕ್ಷ್ಮೀ ದೇವಿಯನ್ನು ಮನೆಯಲ್ಲಿ ಕರ್ಕೊಂಡಂಗೆ ಅಂತ ಹೇಳ್ತಾರೆ. ಅಂದರೆ ಲಕ್ಷ್ಮೀದೇವಿ ಬರ್ತಾಳೆ ಅಂತ. ಆರ್ಥಿಕ ತೊಂದರೆಗಳೇನಾದರೂ ಇದ್ದರೆ ಅದು ಸುಧಾರಣೆ ಆಗುತ್ತೆ, ಸಾಲಗಳ ಬಾಧೆ ಇದ್ದರೆ ಅದನ್ನು ಕಡಿಮೆ ಆಗುತ್ತೆ. ಹೀಗೆ ನಾವು ನಂಬಿಕೆಯನ್ನಿಟ್ಟು ಉಪ್ಪನ್ನು ಬಳಕೆಯನ್ನು ಮಾಡ್ತೀವಿ. ಇನ್ನು ನಾವು ಮನೆಯನ್ನು ಒರೆಸೋದಕ್ಕೆ ಶುಕ್ರವಾರ ಮಂಗಳವಾರ ದಿನಗಳಲ್ಲಿ ಒಂಚೂರು ಕಲ್ಲುಪ್ಪನ್ನು ಹಾಕ್ಕೊಂಡು ಮನೆಯನ್ನು ಒರೆಸ್ತೀವಿ ಅಲ್ವಾ. ಒಂಚೂರು ಅರಿಶಿನ ಮತ್ತು ಕಲ್ಲುಪ್ಪು ಎಷ್ಟು ಅಂತಂದರೆ ಒಂದು ಚಿಟಿಕೆ ಆಗಷ್ಟು ಮಾತ್ರ, ಎಷ್ಟೆಷ್ಟೊಂದು ಅಲ್ಲ, ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಕಲ್ಲುಪ್ಪು ಅಷ್ಟು ಹಾಕಿ ಮನೆಯನ್ನು ಒರೆಸೋದ್ರಿಂದ ಮನೆಯಲ್ಲಿ ಇರ್ತಕ್ಕಂತಹ ನೆಗೆಟಿವ್ ಎಲ್ಲ ಹೊಟ್ಟೋಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಸೂಕ್ಷ್ಮವಾದಂತಹ ಕ್ರಿಮಿ ಕೀಟಗಳು ಸೂಕ್ಷ್ಮಾಣುಗಳು ಏನಿರುತ್ತಲ್ಲ ಅದೆಲ್ಲ ನಾಶ ಆಗುತ್ತೆ ಅಂತ ಸಹ ಹೇಳ್ತಾರೆ. ಉಪ್ಪಿಗಷ್ಟು ಮಹತ್ವ ಇದೆ ಸ್ನೇಹಿತರೆ. ಇನ್ನು ಇಂತಹ ಉಪ್ಪನ್ನು ನಾವು ಗಾಜಿನ ಬಾಟ್ಲಿಯಲ್ಲೋ ಅಥವಾ ಪಿಂಗಾಣಿಯ ಪಾತ್ರೆಯಲ್ಲೂ ಸಹ ಉಪ್ಪನ್ನು ಶೇಖರಣೆಯನ್ನು ಮಾಡಿ ಇಡಬೇಕು ಅಂತ ಹೇಳ್ತಾರೆ. ಪ್ಲಾಸ್ಟಿಕ್ನದರಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾನು ಸಹ ಈ ಒಂದು ನಿಯಮವನ್ನು ಪಾಲಿಸ್ತಾ ಇದ್ದೀನಿ. ಪಿಂಗಾಣಿ ಒಂದು ಪಾತ್ರೆಯಲ್ಲಿ ಹೀಗೆ ಮಾಡೋದ್ರಿಂದ ಉಪ್ಪು ಸಹ ತುಂಬ ಸಮಯ ಫ್ರೆಶ್ ಆಗಿ ಇರೋದಕ್ಕೆ ಸಹಾಯ ಆಗುತ್ತೆ. ಮತ್ತು ಪ್ಲಾಸ್ಟಿಕ್ ಅದರಲ್ಲಿ ಉಪ್ಪು ಹಾಕಿದರೆ ನೀವು ನೋಡಿರಿ, ಸ್ವಲ್ಪ ದಿನ ಆದಮೇಲೆ ಅದು ಒಂಥರ ನೀರು ನೀರು ಬಿಟ್ಕೊಂಡಂಗೆ ಆಗಿರುತ್ತೆ ಉಪ್ಪೆಲ್ಲ. ಹಾಗೆ ನೀವು ಪಿಂಗಾಣಿಯಲ್ಲಿ ಹಾಕಿಟ್ರೆ ಆ ಥರ ಇರೋದಿಲ್ಲ, ಫ್ರೆಶ್ ಆಗಿ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಧನಾತ್ಮಕ ಶಕ್ತಿನೂ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಗಾಜಿನದ್ದಾಗಲಿ ಅಥವಾ ಪಿಂಗಾಣಿಯಲ್ಲಾಗಲಿ ನಾವು ಉಪ್ಪನ್ನು ಶೇಖರಣೆಯನ್ನು ಮಾಡಿ ಇಡಬೇಕು. ಇನ್ನು ಕೊನೆಯದಾಗಿ ನಾವು ಉಪ್ಪಿನ ಬಗ್ಗೆ ತಿಳ್ಕೊಳ್ಳೋದಾದರೆ ಸ್ನೇಹಿತರೆ, ಉಪ್ಪನ್ನು ವ್ಯರ್ಥ ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಸುಮ್ಮನೆ ಉಪ್ಪನ್ನು ಹಾಕ್ಕೊಳ್ಳೋದು, ಚೆಲ್ಬಿಡೋದು ಈ ಥರ ಮಾಡಬಾರ್ದು. ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನು ಬಳಸ್ಕೋಬೇಕು. ಮನೆಗೂ ಅಷ್ಟೇ ತುಂಬ ಉಪ್ಪನ್ನು ತಂದು ಇಟ್ಕೋಬಾರ್ದು. ನಮಗೆ ತಿಂಗಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ತೊಗೊಂಡು ಬಂದು ಇಟ್ಕೊಂಡು ಬಳಕೆಯನ್ನು ಮಾಡ್ಬೋದು. ಇದರಿಂದ ನಮಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಆಗುತ್ತೆ. ಸಮೃದ್ಧಿಯಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಇರುತ್ತೆ. ಎಲ್ಲರ ಮನಸ್ಸುಗಳಿಗೂ ಸಂತೋಷ ಇರುತ್ತೆ. ಇದೆಲ್ಲ ಲಕ್ಷ್ಮೀ ದೇವಿನೇ ಕೊಡೋದು ಸ್ನೇಹಿತರೆ. ಮನಸ್ಸಿಗೆ ಸಂತೋಷ, ನೆಮ್ಮದಿ. ಮನೆಯಲ್ಲಿ ಕಲಹ ಜಗಳ ಆಗ್ತಾ ಇದೆ ಅಂತಂದರೆ ಅಲ್ಲಿ ಲಕ್ಷ್ಮೀದೇವಿ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಉಪ್ಪಿಗೆ ತುಂಬ ಮಹತ್ವ ಇದೆ ಸ್ನೇಹಿತರೆ.
ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಕೊಟ್ಟೆ. ಹಾಗಾಗಿ ದಿನನಿತ್ಯ ನಾವು ಬಳಸುವಂಥ ಆಹಾರ ಪದಾರ್ಥಗಳಿಗೆ ಉಪ್ಪನ್ನು ಬಳಸೇ ಬಳಸ್ತೀವಿ. ಇದಿಲ್ಲ ಅಂತಂದರೆ ಅಡುಗೆ ರುಚಿಸೋದೇ ಇಲ್ಲ, ಮತ್ತು ಅಡುಗೆ ಮಾಡೋದಕ್ಕೂ ಆಗೋದಿಲ್ಲ. ಉಪ್ಪಿಲ್ಲದ ಅಡುಗೆ ಅಡುಗೆನೇ ಅಲ್ಲ ಅಂತ ಹೇಳ್ತೀವಿ. ಹಾಗೆ ಇಂತಹ ಉಪ್ಪನ್ನು ನೀವು ಒಳ್ಳೆಯ ರೀತಿಯಿಂದ ಬಳಸ್ಕೊಂಡು ಅದಕ್ಕೆ ಗೌರವವನ್ನು ಕೊಟ್ಕೊಂಡು ಮನೆಯಲ್ಲಿ ಇಟ್ಕೊಳ್ರಿ, ಅಡುಗೆಗೆ ಬಳಸ್ಕೊಳ್ರಿ. ಶುದ್ಧವಾದ ಉಪ್ಪು ಲಕ್ಷ್ಮೀದೇವಿಯ ಸನ್ನಿಧಾನ ಇರುತ್ತೆ ಅಂತ ಹೇಳ್ತಾ, ಆಹಾರ ಪದಾರ್ಥಗಳನ್ನು ವರ್ಷ ಇಡೀ ಕೆಡದೇ ಇರೋ ಥರ ನಮಗೆ ಕಾಪಾಡುತ್ತೆ ಅದು. ಮತ್ತು ಆರೋಗ್ಯಕರವಾದ ಗುಣವನ್ನು ಹೊಂದಿದೆ ಉಪ್ಪು. ಹಾಗಾಗಿ ಧಾರ್ಮಿಕವಾದ ವಿಷಯಗಳನ್ನು ತುಂಬಾ ಹೊಂದಿದೆ ಸ್ನೇಹಿತರೆ. ಹಾಗಾಗಿ ಇದಿಷ್ಟು ತಿಳ್ಕೊಂಡು ನೀವು ಜೀವನದಲ್ಲಿ ಉಪ್ಪನ್ನು ಬಳಕೆ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಒಳ್ಳೆಯ ವಿಷಯವನ್ನು ತೊಗೊಂಡು ಬರ್ತೀನಿ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.